ಮಿಥ್ಯಾತ್ವ ವೀರದ ಪಮದ ಜೋಗೋ ಕುದಾಯು ಹೂಯ ವಿನ್ನೇಯ ಪಣ ಪಣ ಪಣದಯತಿಯ ಚದು ಕಮಸೋ ಭೇದಾದು ಪೂವಸ್ಯ. ಎರಡು ಸಲ ಹೇಳಿದೆ, ಅದು ಪಾನ್ ಹೊಳ್ಬಿಟ್ಟೈತೆ. ಅದು ನಾನು ನೋಡೇ ಪಾನ್ ಹೊಳೈತಿ. ಮೊದಲು ಆಸುವುದು ಜೇನ ಕಮ್ಮಮ್ಮ ಅದನ್ನು ತಿಳಿಸಿ ಹೇಳಿದ್ನಲ್ಲ, ಹಾಂ, ಅದನ್ನು ತಿಳಿಸಿ ಹೇಳಿದೆ. ಅದರದ್ದು ನೀವು ಇನ್ನೂ ತಿಳಿಸಿಲ್ಲ. ಅದನ್ನು ತಿಳಿಸಾಕತ್ತಿದ್ದೆ ನಾನು. ಆತ್ಮಭಾವದಿಂದ ಅದನ್ನು ಸ್ವಲ್ಪ ತಿಳಿಸಿದ ಪಾನ ಹೊಳಿಬಿಟ್ಟಿತ್ತು. ಇಲ್ಲಿ ಈರ್ಯಾಶ್ರವ, ಸಾಂಪ್ರಾಯಿಕ ಆಶ್ರವ, ಈರ್ಯಾಪಕ ಆಶ್ರವ ಇವೆರಡೂ ಕೂಡ ಬಂಧಕ್ಕೆ ಕಾರಣ ಆಗ್ತೈತಿ. ಇನ್ನು ಕಷಾಯದಿಂದ ಪರಿಣಾಮದಿಂದ ಪುದ್ಗಲ ಕರ್ಮಗಳು ಉಂಟಾಗುತ್ತದೆ. ಅದಕ್ಕೆ ಏನಂತಾರೆ ಸಾಂಪ್ರಾಯಿಕ ಆಶ್ರವ ಅಂತಾರೋ. ಆಮೇಲೆ ಅರಿಯಂತರು ನಿಮಿತ್ತ ಮಾತ್ರದಿಂದ ಘಾತಿ ಕರ್ಮ ನಾಶ ಮಾಡಿಕೊಂಡಿರ್ತಾರೋ ಅವರಿಗೆ ಬಂದಾಗೋದಿಲ್ಲ. ಅದಕ್ಕಾಗಿ ಈರ್ಯಾಪಕ ಆಶ್ರವ ಅಂತಾರೆ. ಏನಂತಾರೆ ಅದಕ್ಕೆ?
ಅಂದ್ರೆ
ಅಂದ್ರೆ ಎಲ್ಲ ಕರ್ಮಗಳು ಬಂದು ಹೆಂಗೆ ಅಂಟ್ಕೊಂತಾವ ಗೊತ್ತಾ ನಿಮ್ಗೆ? ಹೆಂಗೆ ಅಂಟ್ಕೊಂತಾವ?
ಅದು ಎಣ್ಣೆಗೆ ಜಿಡ್ಡು
ಎಣ್ಣೆ ಹಚ್ಕೊಂಡ್ರೆ ಜಿಡ್ಡು ಅದು ಬಂದು ಹಚ್ಕೊಂತೈತಿ.
ಧೂಳು ಅಂಟ್ಕೊಂಡಂಗೆ, ಧೂಳು ಅಂಟ್ಕೊಂಡಂಗೆ.
ಮತ್ತೆ ಹೆಂಗೆ ಅದು ಧೂಳು ಬಂದು ಅಂಟ್ಕೊಂತೈತಿ, ಮೈಯೆಲ್ಲ ಹಿಂಗೆ ತಿಕ್ತೇನೆ ಹೊಲಸು ಬರ್ತೈತಿ, ಅದು ಕರ್ಮ ಬಂದಾಗೈತಿ ಅಂತ ತಿಳ್ಕೊಂಡ್ರಿ. ಇದು ಮೈ ತುಂಬ ಹೊಲಸು ಬಂತಾಯ್ತು. ಆತ್ಮದ ಕರ್ಮವೇ ಅದೇ ಥರ ಬಂದು ಅಂಟ್ಕೊಂತಾವ.
ಕಷಾಯ ಕಷಾಯದಿಂದ
ಪುಣ್ಯಾಶ್ರವ ಕಷಾಯದಿಂದ ಮತ್ತು
ಮಿಥ್ಯ
ಮಿಥ್ಯಾ ಇದು ಈರ್ಯಾಪಕ ಆಶ್ರವ ಪುಣ್ಯದಿಂದನೂ ಅಂಟ್ಕೊಂತೈತಿ, ಪಾಪದಿಂದನೂ ರಾಗದ್ವೇಷ ಮೋಹಾದಿಗಳಿಂದ ಆತ್ಮದಲ್ಲಿ ಅನಾದಿ ಕಾಲದಿಂದ ಅದೇನು ಮಾಡ್ಕೊಂತೈತಿ, ಶುಭ ಅಶುಭ ಪರಿಮಾಣಗಳು ಬಂದು ಆತ್ಮನ ಅಶುದ್ಧ ಪರಿಮಾಣದಲ್ಲಿ ಅಂಟ್ಕೊಂತೈತಿ. ಅದಕ್ಕೇನಂತಾರು ಭಾವಾಶ್ರವ. ಅದನ್ನಿಲ್ಲ, ಇದಕ್ಕೆ ಭಾವಾಶ್ರವ ಅಂತ ಹೇಳ್ತಾರೆ. ನೀವು ದಿನಾಲೂ ಅದೇ ಥರನೂ ನಾವು ಮಾಡ್ಕೊಂತ ಹೋಗ್ತೇವಿಲ್ಲ ಕರ್ಮಗಳನ್ನು. ಅವಾಗ ನಾವು ವಿಚಾರ ಮಾಡಿ ಏನು ಮಾಡಬೇಕು, ಭಾವಾಶ್ರವ ಬಂದಾಗ್ತೈತಿಲ್ಲ, ಅವಾಗ ಕರ್ಮ ಬಂದಾಗೈತಿ ಅಂತ ತಿಳ್ಕೊಬೇಕು. ಇದನ್ನ ಯಾರು ಹೇಳ್ಯಾರು? ಜಿನೇಂದ್ರ ಭಗವಂತರು. ಯಾರು ಹೇಳ್ಯಾರು? ಭಾವಾಶ್ರವ, ದ್ರವ್ಯಾಶ್ರವ ಈ ರೀತಿಯಾಗಿ ತಿಳ್ಕೊಳ್ಬೇಕಾದ್ರೆ. ಈಗ ಮಿಥ್ಯತ್ವವಿರತಿ ಹೇಳಿದ್ನಲ್ಲ, ಪೂರ್ವಸ್ಯ ಅಂದ್ರೆ ಪೂರ್ವದ ಭಾವಾಶ್ರವ ಭೇದ, ಮಿಥ್ಯತ್ವ ಅವಿರತಿ ಅಂದ್ರೆ ಮಿಥ್ಯಾತ್ವ ಅವಿರತಿ, ಪ್ರಮಾದ ಜೋಗ ಅಂತಂದ್ರೆ ಪ್ರಮಾದ ಯೋಗ ಕಷಾಯ, ದು ಅಂದ್ರೆ ಮತ್ತು, ಕಮಶೋ ಕರ್ಮದಿಂದ, ಪಣ ಪಣ ಅಂದ್ರೆ 5 5, ಪಣದ ಅಂದ್ರೆ 15, ತೀ ಅಂದ್ರೆ 3, ಚದು ಅಂದ್ರೆ 4, ವಿನ್ನಿ ಅಂದ್ರೆ ತಿಳಿಬೇಕು. ಎಲ್ಲರೂ ಕೇಳ್ರಿ, ಮಿಥ್ಯಾತ್ವ 5, ಅವಿರತಿ 5, ಪ್ರಮಾದ 15, ಯೋಗ 3, ಕಷಾಯ 4. ಇದರಿಂದನೂ ಕೂಡ ಭಾವಾಸ್ತ್ರ ಬಂದಾಗ್ತೈತಿ. ಏನಾಗ್ತೈತಿ?
ಭಾವಸ್ರವ ಬಂದಾಗ್ತೈತಿ. ಇಲ್ಲಿ ನಾವು ಏನು ಮಾಡ್ಕೋಬೇಕೀಗ? ಇದು ತಿಳ್ಕೊಳ್ಬೇಕು. ಏನೇನು ತಿಳ್ಕೊಳ್ಬೇಕೀಗ? ಮಿಥ್ಯಾತ್ವ. ಮಿಥ್ಯಾತ್ವ ದರ್ಶನ ಮೋನಿ ಕರ್ಮದ ಉದಯದಿಂದ ವಿಪರೀತ ವಿರೋಧವಾದ ಶ್ರದ್ಧೆ ಮಾಡೋದಕ್ಕೆ ಮಿಥ್ಯಾತ್ವ ಬಂದಾಗ್ತೈತಿ. ಮಿಥ್ಯಾತ್ವದೊಳಗೆ ಅನೇಕ ಪ್ರಕಾರ ಮಿಥ್ಯಾತ್ವ ಮಾಡ್ತೀರಿನಿಲ್ಲ? ಯಾವ ಥರ ಮಿಥ್ಯಾತ್ವ ಮಾಡ್ತೀರಿ ನೀವು? ಸ್ಥೂಲದಿಂದನೂ ಮಿಥ್ಯಾತ್ವ ಮಾಡ್ತೀರಿ, ಸೂಕ್ಷ್ಮದಿಂದನೂ ಕೂಡ ಮಿಥ್ಯಾತ್ವ ತಯಾರು ಮಾಡ್ತೀರಿ. ಈ ಮಿಥ್ಯಾತ್ವ ಕರ್ಮ ಅನಾದಿ ಕಾಲದಿಂದ ಬಂದಾಗ್ತೈತಿ. ನಾವು ಸರಿ ಇದ್ದಿದ್ದನ್ನು ತಪ್ಪು ಮಾಡೋದು, ತಪ್ಪಿದ್ದನ್ನು ಸರಿ ಹೇಳೋದು, ಇದೆಲ್ಲ ಮಿಥ್ಯಾತ್ವ. ಇದರೊಳಗೆ 5 ಪ್ರಕಾರ ಮಿಥ್ಯಾತ್ವ ಅದಾವ. ಎಷ್ಟು ಪ್ರಕಾರ? ಏಕಾಂತ ಮಿಥ್ಯಾತ್ವ, ವಿಪರೀತ ಮಿಥ್ಯಾತ್ವ, ವಿನಯ ಮಿಥ್ಯಾತ್ವ, ಅಜ್ಞಾನ ಮಿಥ್ಯಾತ್ವ. ನಿಮ್ಗೆಲ್ಲರಿಗೂ ಕಂಠಸ್ಥದ ಇವು ಮಿಥ್ಯಾತ್ವದ, ಹೌದಾ? ಈ ಮಿಥ್ಯಾತ್ವ ಬಿಡಬೇಕಷ್ಟೇ. ಇನ್ನು ಏಕಾಂತ ಮಿಥ್ಯಾತ್ವ ಅಂದ್ರೆ ಏನು? ಅನೇಕ ಧರ್ಮಾತ್ಮಕರಲ್ಲಿ ವಸ್ತುವಿನಲ್ಲಿ ಹೀಗಿದೆಯೋ ಹಾಗಿದೆಯೋ ಅಭಿಪ್ರಾಯವನ್ನು ಹೇಳೋದು. ಏಕಾಂತದಿಂದನೂ ನಾವು ಸಿದ್ಧಿ ಮಾಡಬಾರ್ದು. ಏಕಾಂತ ಮಿಥ್ಯಾತ್ವ ಅಂತಂದ್ರೆ ಆ ಜೀವದೊಳಗೆ ಏಕಾಂತವನ್ನು ಸಿದ್ಧಿ ಮಾಡೋದು. ಅವ್ರು ಏನಾರು ಒಂದು ವಸ್ತು ಇತ್ತಂದ್ರೆ ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಂಗಿಲ್ಲ, ಅದನ್ನು ನಾವು ಸಿದ್ಧಿ ಮಾಡ್ಕೊಳ್ಳೋದು, ತಪ್ಪ ಅರ್ಥ ಮಾಡ್ಕೊಳ್ಳೋದು. ಆಮೇಲೆ ಏಕಾಂತದಿಂದ ಮಾಡೋದು, ಈಗ ಏಕಮತದಿಂದ ಮಾಡೋದು. ಏಕಮತದಿಂದ ಮಾಡೋದಕ್ಕೆ ಏಕಾಂತ ಮತ ಅಂತ ಹೇಳ್ತಾರೆ. ಅದಕ್ಕೆ ಏಕಾಂತ ಮತ ಮಿಥ್ಯಾತ್ವದಲ್ಲಿ ನಿಮಗೆ 8ನೇ ಅಧ್ಯಾಯದಾಗ ಚೆನ್ನಾಗಿ ತಿಳಿಸಿ ಹೇಳ್ತಾನೆ, ಅದರೊಳಗೆ ಉದಾಹರಣೆ ಕೊಟ್ಟು ಹೇಳ್ತಾನೆ. ಏಕಾಂತ ಮಿಥ್ಯಾತ್ವ ಯಾರು ಮಾಡ್ತಾರೆ?
ಬ್ರಹ್ಮ ಒಂದೇ ಸತ್ಯ, ಜಗತ್ ಮಿಥ್ಯ.
ನಾವು ಜಗತ್ ಮಿಥ್ಯಾ, ಅದು ಏಕಾಂತ ಮಿಥ್ಯಾತ್ವ. ನಾವು ಜಗತ್ತದೊಳಗೆ ಎಲ್ಲರೂ ಮಿಥ್ಯಾತ್ವ ಮಾಡ್ತಾ ಇರ್ತೇವೆ. ಇನ್ನು ವಿಪರೀತ ಮಿಥ್ಯಾತ್ವ, ವಿರೋಧ ಮಾಡೋದು. ಏನು ಮಾಡೋದು? ಉಲ್ಟಾ ತಿಳ್ಕೊಳ್ಳೋದು. ಏನಾರು ಹೇಳಿದ್ರೆ ಈಗ ಯಾರು ಬಂದಿರ್ತಾರೆ, ಏನಾರು ಮಾತಾಡಿ ನನ್ನ ಬಗ್ಗೆ ಮಾತಾಡಕ್ತೀನಿ ನಾನು, ಏನು ಎಷ್ಟು ಸಲ ಹೇಳ್ಬೇಕು ನಾನು ನಿನ್ನ ಬಗ್ಗೆ ಮಾತಾಡಕ್ಕೆ ನಾನು ಮಾತಾಡ ಅಲ್ಲಿ ನಡಗ್ತಾ ಇರ್ತಾನೆ. ಅಂದರೆ ವಿಪರೀತ ತಿಳ್ಕೊತಾನೆ. ಇಲ್ಲಿ ಒಳ್ಳೇದು ಮಾತಾಡಿದ್ರು ಅವ್ನು ವಿಪರೀತ ತಿಳ್ಕೊತಾನೆ. ಅವನ ಬಗ್ಗೆ ಚಲೋ ಮಾತಾಡಿದ್ರು ವಿಪರೀತ ತಿಳ್ಕೊತಾನೆ, ಕೆಟ್ಟ ಮಾತಾಡಿದ್ರು ಚಲೋ ತಿಳ್ಕೊತಾನೆ. ಇದಕ್ಕೇನಂತಾರೆ? ವಿಪರೀತ ಮಿಥ್ಯಾತ್ವ. ವಿಪರೀತ ಶ್ರದ್ಧೆ ಮಾಡೋದು. ಈ ವಿಪರೀತ ಶ್ರದ್ಧೆ ಮಾಡಿದ್ರು ಕೂಡ ಕರ್ಮ ಬಂದಾಗ್ತೈತಿ, ಆಶ್ರವ ಆಗ್ತೈತಿ. ಸಂಶಯ ಮಿಥ್ಯಾತ್ವ ಅಂದ್ರೆ ಏನು? ಅಸ್ಥಿರ ಶ್ರದ್ಧೆಯನ್ನು ಅಂದರೆ ಸಂಶಯ ಮಾಡೋದು. ಅದು ಸಂಶಯ ಮಾಡೋದು ಬಿಟ್ಬಿಡ್ಬೇಕು, ಸಂಶಯ ಮಾಡಬಾರ್ದು. ಯಾರ ಮೇಲೆ ಸಂಶಯ ಮಾಡಿದ್ರಂತಂದ್ರೆ ಅವ್ರು ಏನು ಮಾಡ್ಕೊಂತಾರೆ? ನಿನ್ನ ಹೆಸರಿನ ಮೇಲೆ ಬೇಜಾರ್ತಾರೆ, ನಿನ್ನ ಹೆಸರಿನ ಮೇಲೆ ತಿಳ್ಕೊತಾರೆ. ನೀ ಏನು ಅನ್ಲಿಕ್ಕೂ ಕೂಡ ಅಂದಂಗೆ ಆಗ್ತೈತೆ ಅವ್ರಿಗೆ. ಅದಕ್ಕೆ ಸಂಶಯ ಮಿಥ್ಯಾತ್ವ ಅಂತಾರೆ. ಏನಂತಾರೆ ಅದಕ್ಕೆ? ಸಂಶಯ ಮಿಥ್ಯಾತ್ವ. ಇನ್ನು ವಿನಯ ಮಿಥ್ಯಾತ್ವ, ಎಲ್ಲ ಪ್ರಕಾರ ದೇವರ ಸರಾಗಿಯನ್ನು ಪರಿಗಣಿಸಹಿತ ಅವ್ರಿಗೆ ಏನು ಮಾಡೋದು? ಕೈ ಮುಗಿಯೋದು, ಅವ್ರಿಗೆ ನಮಸ್ಕಾರ ಮಾಡೋದು, ದೇವರಂತ ಸಮಾನ ಮಾಡ್ಕೊಳ್ಳೋದು, ಅವ್ರು ಎಲ್ಲ ಒಂದೇ ಥರ ತಿಳ್ಕೊಳ್ಳೋದು, ಎಲ್ಲ ಪ್ರಕಾರ ಒಂದೇ ಅಂತೇಳಿ ಮನ್ಯಾಗ ಇಟ್ಕೊಂಡು ವಿನಯ ಮಾಡೋದು. ವಿನಾಯಕ ಮಿಥ್ಯಾತ್ವ, ವಿನಯ ಮಿಥ್ಯಾತ್ವ, ವಿನಯದಿಂದ ಕೈ ಜೋಡಿಸೋದು. ಅದೆಲ್ಲ ಏನಾಕತಿ? ಕರ್ಮ ಬಂದಾಗ್ತೈತಿ. ಅದು ಮಿಥ್ಯಾತ್ವ ಅಲ್ಲ. ಏನದು? ಅವೆಲ್ಲ ವಿನಯ ಮಿಥ್ಯಾತ್ವ. ಅದನ್ನೆಲ್ಲವನ್ನು ತ್ಯಾಗ ಮಾಡೋದು. ಅಜ್ಞಾನ ಮಿಥ್ಯಾತ್ವ ಅಂದ್ರೆ ಏನು?
ಹಿತ ಅಹಿತ ಪರೀಕ್ಷೆಯನ್ನು ಮಾಡದೆ ಶ್ರದ್ಧೆ ಮಾಡೋದು. ಅದಕ್ಕೆ ನಮಗೀಗ ಜ್ಞಾನದಿಂದ ಮುಕ್ತಿ ಹೋಗ್ತಾರೆ, ಮಿಥ್ಯಾತ್ವದಿಂದ ಮುಕ್ತಿ ಇಲ್ಲ, ಸಮ್ಯಕ್ತದಿಂದ ಮುಕ್ತಿ ಐತಿ, ವಿಪರೀತದಿಂದ ಮೋಕ್ಷ ಇಲ್ಲ, ಸಂಶಯ ಮಾಡೋದ್ರಿಂದ ಮೋಕ್ಷ ಇಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು? ವಿನಯ ಮಿಥ್ಯಾತ್ವ ಮಾಡಬಾರ್ದು. ವಿನಯ ಮಿಥ್ಯಾತ್ವ ಅಂದರೆ ಎಲ್ಲರಿಗೂ ಒಂದೇ ತಿಳ್ಕೊಳ್ಳೋದು, ಎಲ್ಲರೂ ಒಂದೇ ಅದಾರ. ಮರಣ ಆದ ನಂತರ ಅವ ಹುಟ್ಟೋದಿಲ್ಲ, ಅವ ಅದನ್ನಿಲ್ಲ, ಮೋಕ್ಷಕ್ಕೆ ಹೋಗ್ಬಿಟ್ಟವ. ಈ ಥರ ಮಿಥ್ಯಾತ್ವ ಮಾಡಬಾರ್ದು. ಮಿಥ್ಯಾತ್ವ ಅಂದರೆ ಅಜ್ಞಾನ. ಅಜ್ಞಾನದಿಂದ ಎಷ್ಟು ಮಿಥ್ಯಾತ್ವ ಮಾಡ್ತೀವಿ ನಾವೇನು ಮಾಡ್ತೀವಿ, ಅವೆಲ್ಲ ಮಿಥ್ಯಾತ್ವ ಆಗಮ ಸಿದ್ಧಾಂತ ಅಲ್ಲವು, ಅವು ತತ್ವಜ್ಞಾನ ಅಲ್ಲವು, ಅವೆಲ್ಲ ನಿರ್ದೋಷ ಅಲ್ಲವು, ಅವೆಲ್ಲ ದೋಷ ಸಹಿತವು. ಅವೆಲ್ಲ ಮಿಥ್ಯಾತ್ವ ಮಾಡಬಾರ್ದು. ಅವೆಲ್ಲ ಮಿಥ್ಯಾತ್ವವನ್ನು ತ್ಯಾಗ ಮಾಡೋದು ಸಮ್ಯಕ್ತ್ವ ಅಂತ ಹೇಳ್ತಾರೆ. ಏನಂತಾರೋ? ನಿರ್ದೋಷತ್ವ ಅಂತಂದ್ರೆ ಏನು?
ದೋಷ ಇಲ್ಲದೆ
ದೋಷ ಇಲ್ಲದದ್ದು. ದೋಷ ಇಲ್ಲದಿದ್ದಕ್ಕೆ ಏನಂತಾರೆ? ವೀತರಾಗ ಅಂತ ಹೇಳ್ತಾರೆ. ಅದಕ್ಕಾಗಿ ಅವೆಲ್ಲ ಮಿಥ್ಯಾತ್ವವನ್ನು ತ್ಯಾಗ ಮಾಡೋದು. ಅವಿರತಿ. ಅವಿರತಿ ಅಂದ್ರೆ ಏನು? ಐದು ಪಾಪಗಳಿಂದ ವಿರತ ತ್ಯಾಗ ಮಾಡೋದು. ಐದು ಪಾಪಗಳನ್ನು ಮಾಡಬಾರ್ದು. ಭಾಳ ಇವು ಹಿಂಸೆ ಮಾಡೋದು, ಸುಳ್ಳು ಹೇಳೋದು, ಕಳು ಮಾಡೋದು, ಕುಶೀಲ ಮಾಡೋದು, ಪರಿಗ್ರಹ, ಇವೆಲ್ಲ ಏನದ ಇವು ಅವಿರತಿ. ಎಷ್ಟು ಸುಳ್ಳು ಹೇಳೋದು? ಒಂದೇ ನಾಲ್ಗೆ ಇರ್ತೈತಿ, 100 ನಾಲ್ಗೆ ಹಚ್ಕೊಂಡು ಸುಳ್ಳು ಹೇಳ್ತೀರಿ. ಹೇಳ್ತೀರನಿಲ್ಲ, ಸುಳ್ಳು ಮಾತಾಡ್ತೀರನಿಲ್ಲ. ಸುಳ್ಳು ಮಾತಾಡೋದು ಏನೈತಿ? ಅವಿರತಿ. ಸುಳ್ಳು ಮಾತಾಡೋದ್ರಿಂದ ಏನಾಗ್ತೈತಿ? ಕರ್ಮ ಬಂದಾಗ್ತೈತಿ. ಮತ್ತು ಹಿಂಸೆ ಮಾಡೋದ್ರಿಂದ ಮನುಷ್ಯನು ಮಾಡಿದ್ರೆ ಏನಾಗ್ತೈತಿ? ಅದು ಕೂಡ ಅವಿರತಿ ಅಂತ ಹೇಳ್ತಾರೆ, ಅದು ಕೂಡ ಪಾಪ ಅಂತ ಹೇಳ್ತಾರೆ. ಕಳು ಮಾಡೋದ್ರಿಂದನೂ ಕೂಡ ಪಾಪ ಅಂತ ಹೇಳ್ತಾರೆ. ಕುಶೀಲ ಅಂದ್ರೆ ಭಾಳ ನಡ್ದೈತಿ. ಕುಶೀಲ ಅಂದ್ರೆ ಭಾಳ ಎಷ್ಟು ಸುಳ್ಳು ಹೇಳ್ತಾರೋ, ಎಷ್ಟು ಮಂದಿ ಕೊಲ್ತಾರೋ, ಎಷ್ಟು ಮಂದಿ ಮರಣ ಮಾಡ್ಕೊತಾರೋ, ಎಷ್ಟು ಮಂದಿ ಓಡಿ ಹೋಗ್ತಾರೋ, ಎಷ್ಟು ಮಂದಿ ಪಿಕ್ಚರ್ ನೋಡ್ತಾರೋ, ಅದನ್ನು ಮಾಡ್ತಾರೋ, ಇದನ್ನು ಮಾಡ್ತಾರೋ, ಎಲ್ಲ ನೋಡಿ ಏನು ಮಾಡ್ತಾರೋ ಮನಸ್ಸು ಹಾಳು ಮಾಡ್ಕೊತಾರೆ. ತಂದೆ ತಾಯಿ ಮನಸ್ಸನ್ನು ಮಾಡ್ತೀರಿ, ತಂದೆ ತಾಯಿ ಮನಸ್ಸನ್ನು ಹಾಳು ಮಾಡ್ತೀರಿ. ಅಂದ್ರೆ ಕುಶೀಲಗೆ ಭಾಳ ನಡೆದೈತಿ. ಕುಶೀಲ ತ್ಯಾಗ ಮಾಡಿದ್ರೆ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಆದ್ರೆ ಕುಶೀಲದಿಂದನೂ ಭಾಳ ಅತ್ಯಾಚಾರ ನಡೀತಾವೆ. ಅತ್ಯಾಚಾರವನ್ನು ತ್ಯಾಗ ಮಾಡಬೇಕು. ಆದ್ರೆ ಈ ಸಣ್ಣ ಮಕ್ಕಳಿಗೆ ಎಲ್ಲಿ ಮಟ್ಟ ಮದುವೆ ಆಗೋದಿಲ್ಲ ಅಲ್ಲಿವರೆಗೂ ಕೂಡ ಅವ್ರಿಗೆ ಏನು ಮಾಡಬೇಕು? ಕುಶೀಲವನ್ನು ತ್ಯಾಗ ಮಾಡಿಸ್ಬೇಕು. ಕುಶೀಲವನ್ನು ಆಚರಣೆ ಮಾಡಿಸ್ಬಾರ್ದು. ಕುಶೀಲವನ್ನು ಹೇಳ್ಕೊಡ್ಬಾರ್ದು. ಕುಶೀಲ ನೀವು ಮಾಡಕತ್ರ ಅವ್ರ ಎದುರಿಗೆ ನೀವು ಮಾಡಬಾರ್ದು. ನೀವೇನೋ ಒಂದು ಸಂದರ್ಭಕ್ಕೆ ಮಾಡ್ತಿರ್ತೀರಿ, ಅವ್ರು ನಿಮ್ಮನ್ನು ನೋಡಿ ಕಲಿತಾರೆ. ಆ ಕಲಿಯೋದ್ರಿಂದ ಏನಾಗ್ತೈತಿ? ಕುಶೀಲ ಆಗ್ತೈತಿ. ಆ ಕುಶೀಲವನ್ನು ತ್ಯಾಗ ಮಾಡೋದೇನು? ಬ್ರಹ್ಮಚಾರ್ಯ. ಅದಕ್ಕೆ ಏನು ಹೇಳ್ತಾರೆ? ಬ್ರಹ್ಮಚಾರತೆಗಳನ್ನು ಪಾಲನೆ ಮಾಡಬೇಕು. ಈಗಲಿಂದಲೇ ಬ್ರಹ್ಮಚಾರತೆಗಳನ್ನು ಪಾಲನೆ ಮಾಡಬೇಕು ಮಕ್ಕಳು. ಎಲ್ಲಿವರೆಗೆ ಮಾಡಬೇಕು? ಹಂಗೆ ನಿಯಮ ತಗೊಂಡ್ರೆ ಮಕ್ಕಳಿಗೂ ಸಂಸ್ಕಾರ ಬೀಳ್ತೈತಿ, ನಿಮಗೂ ಸಂಸ್ಕಾರ ಬೀಳ್ತೈತಿ. ಅಲ್ಲಿ ಆಶ್ರಯವಾಗೋದಿಲ್ಲ. ಏನಾಗೋದಿಲ್ಲ? ಆಶ್ರಯವಾಗೋದಿಲ್ಲ. ಇನ್ನು ಅವಿರತಿ ಅಂತ ಹೇಳ್ತಾರೆ. ಈ ಪರಿಗ್ರಹ ಅವಿರತಿ. ಪರಿಗ್ರಹ ಅಂತಂದ್ರೇನು? ಮಕ್ಕಳಿಗೇನು ಹೇಳ್ಕೊಡ್ತೀರಿ, ಪರಿಗ್ರಹದೊಳಗೆ ಆಸಕ್ತಿ ಭಾಳ ಇರಬಾರ್ದು. ಪರಿಗ್ರಹ ಎಷ್ಟು ಕಡಿಮೆ ಮಾಡ್ತೀವಿ, ನಮ್ಗೆ ಎಷ್ಟು ಬೇಕು ಅಷ್ಟೇ ತಗೊಳ್ಳೋದು. ಇದಕ್ಕೆ ಅವಿರತಿ ಅಂತ ಹೇಳ್ತಾರೆ. ಏನಂತಾರೆ ಇದಕ್ಕೆ?
ಅವಿರತಿ. ಇನ್ನು ಪ್ರಮಾದ, ಪ್ರಮಾದ ಅಂತಂದ್ರೇನು? ಉತ್ಸಾಹಪೂರ್ವಕ ಪ್ರವೃತ್ತಿ ಮಾಡೋದು. ಅದಕ್ಕೆ ಉತ್ಸಾಹಪೂರ್ವಕ ಇರೋದಕ್ಕೆ, ಶುಭ ಕ್ರಿಯೆಗಳನ್ನು ಇರೋದಕ್ಕೆ ನಮಗೆ ಒಳ್ಳೆಯ ಕೆಲಸ ಆಗ್ತೈತಿ. ಪ್ರಮಾದವನ್ನು ಬಿಡಬೇಕು, ಪ್ರಮಾದ ಒಟ್ಟ ಇರಬಾರ್ದು. ಪ್ರಮಾದನೂ ಕೂಡ ಕರ್ಮ ಬಂಧಕ್ಕೆ ಕಾರಣ ಇದೆ. 4 ವಿಕೃತಿಗಳು ಹೌದನಿಲ್ಲ? ಅಲ್ಲಿ ಇಂದ್ರಿಯಗಳು, ನಿದ್ರೆ, ಸ್ನೇಹ, ಇವೆಲ್ಲ ಕೂಡ ಎಷ್ಟಾಗ್ತಾವೆ ಇವು? 15 ಪ್ರಮಾದ. ಈ ಪ್ರಮಾದಗಳನ್ನು ಯಾರು ಮಾಡಬಾರ್ದು? ವೃತ್ತಿಕರ ಮಾಡಬಾರ್ದು. ಇವನ್ನೆಲ್ಲ ಬಿಟ್ಟರೆ ಅಲ್ಲಿ ನಿಮಗೇನಾಗ್ತೈತಿ? ಆಶ್ರಯವಾಗೋದಿಲ್ಲ. ಜೀವನ ಕೂಡ ಕರ್ಮ ಬಂದ್ ಮಾಡ್ಕೊತಾನ. ಯೋಗ, ಮನಯೋಗ, ವಚನ ಯೋಗ, ಕಾಯಯೋಗ. ಮನಸ್ಸಿನಾಗ ವಿಚಾರಗಳನ್ನು ಒಳ್ಳೇದು ವಿಚಾರ ಮಾಡಬೇಕು, ಕೆಟ್ಟ ವಿಚಾರಗಳನ್ನು ಮಾಡಬಾರ್ದು. ಅದಕ್ಕೆ ಮನೋಯೋಗ, ವಚನ ಯೋಗ, ಕಾಯಯೋಗ, ಈ ಮೂರು ಯೋಗದವೆಲ್ಲ ಗುಪ್ತಿಯಾಗಿ ಇರಬೇಕು. ಮತ್ತು ಯೋಗ ಕ್ರಿಯಾನೂ ಚೆನ್ನಾಗಿರ್ಬೇಕು, ಆಚರಣೆ ಚೆನ್ನಾಗಿರ್ಬೇಕು, ಧ್ಯಾನನೂ ಚೆನ್ನಾಗಿರ್ಬೇಕು, ನಾವು ಮಾಡುವಂಥ ಕೆಲಸಗಳನ್ನು ಚೆನ್ನಾಗಿರ್ಬೇಕು, ನಾವು ನುಡಿಯುವಂಥ ಮಾತುಗಳನ್ನು ಚೆನ್ನಾಗಿರ್ಬೇಕು, ಭಾಷಾಂತರನೂ ಮಾಡಬಾರ್ದು. ನಾವೆಲ್ಲ ಹೆಂಗಿರ್ಬೇಕು ಅಂತಂದರೆ ಗುಪ್ತಿಯಾಗಿರ್ಬೇಕು. ಇದರಿಂದನೂ ಕರ್ಮ ಬಂದಾಗ್ತೈತಿ. ಎಷ್ಟು? ವಚನ ಗುಪ್ತಿ, ಕಾಯಗುಪ್ತಿ, ಮನಗುಪ್ತಿ. ಇನ್ನು ಕಷಾಯ, ಕಷಾಯ ಅಂದ್ರೆ ಕ್ರೋಧ, ಮಾನ, ಮಾಯ, ಲೋಭ. ಇವು 4 ಕಷಾಯಗಳನ್ನು ನಾವು ಬಿಡಬೇಕು. ಅಂದಾಗ ನಮ್ಗೇನಾಗ್ತೈತಿ? ಈ ಆಶ್ರಯವಾಗೋದಿಲ್ಲ. ಎಂಥ ಆಶ್ರಯ ಬಂದಾಗೋದಿಲ್ಲ? ಭಾವಾಸ್ರವ. ಭಾವಾಸ್ರವ ಬಂದಾಗಕ್ಕೆ ಮಿಥ್ಯಾತ್ವ, ಅವಿರತಿ, ಪ್ರಮಾದ, ಯೋಗ, ಕಷಾಯ ಇವನ್ನೆಲ್ಲವನ್ನು ತ್ಯಾಗ ನೋಡಿ. ಭಗವಾನ್ 18 ದೋಷ ತ್ಯಾಗ ಮಾಡಿರ್ತಾನಲ್ಲ, ಅಲ್ಲಿ ನಂದು ನಿಂದು ಅಂತೀರೇನ, ಅವನ್ನೆಲ್ಲವನ್ನು ತ್ಯಾಗ ಮಾಡೋದ ನಮ್ಗೆ ನಿಜವಾದ ದೇವಗುರು ಶಾಸ್ತ್ರಗಳನ್ನು ನಾವು ಮಾಡಬೇಕಾಗ್ತೈತಿ, ಹೌದಿಲ್ಲ? ಅದಕ್ಕೆ ನಾವು ಸ್ಥೂಲ ರೂಪದಿಂದ ಹಾವು ಇಲಿ ಹೊಡೆಯೋದು, ಅದನ್ನು ಇದನ್ನು ಮಾಡೋದು, ದೊಡ್ಡ ದೊಡ್ಡ ಎಲ್ಲ ಒಡೆದು ಹಾಕೋದು, ಇದನ್ನು ಸ್ಥೂಲ ತ್ಯಾಗ ಮಾಡ್ತೀರಿ. ಅದಕ್ಕೆ ಸೂಕ್ಷ್ಮದಿಂದ ಅದನ್ನು ಮಾಡೋಕ್ಕಾಗಲ್ಲ. ಅದನ್ನು ಸೂಕ್ಷ್ಮದಿಂದ ಮಾಡೋದು ಮಾರುತಿ ಮುನಿಗಳು ಮಾಡ್ತಾರೆ. ಸ್ಥೂಲದಿಂದ ತ್ಯಾಗ ಮಾಡೋದು ಏಕದೇಶ. ನೀವು ಕೂಡ ಏಕದೇಶ ವ್ರತ ತಗೋರಿ, ಏಕದೇಶ ಚಾರಿತ್ರ ಪಾಲನೆ ಮಾಡ್ರಿ, ನೀವು ಕೂಡ ಸಂಯಮ ಸಂಯಮ ಆಗ್ರಿ, ನೀವು ಕೂಡ ಸಮ್ಯಕ್ ದೃಷ್ಟಿ ಆಗ್ರಿ, ನೀವು ಕೂಡ ಹಂಗೆ ಮಾಡಿದಾಗ ಅದು ಭಾವಾಸ್ತ್ರವು ನಿಂತು ಹೋಗ್ತೈತಿ. ಏನು ನಿಂತು ಹೋಗ್ತೈತಿ? ಭಾವಾಸ್ತ್ರವು ನಿಂತು ಹೋಗ್ತೈತಿ. ಅದಕ್ಕೆ ಸಮೀಚೀನ ಧರ್ಮ ಇದೆ. ನಮ್ಮ ಧರ್ಮ ಎಂಥದೈತಿ? ಸಮೀಚೀನ ಯಥಾರ್ಥವಾದ ಧರ್ಮ ಐತಿ. ಅದಕ್ಕೆ ನಮ್ಮ ಧರ್ಮನ ಒಳ್ಳೆ ರೀತಿಯಿಂದ ಮಾಡ್ರಿ, ಅದಕ್ಕೆ ಮಿಥ್ಯಾತ್ವ ಮಾಡಕ್ಕೆ ಹೋಗ್ಬೇಡ್ರಿ, ಮಿಥ್ಯಾತ್ವನ ತ್ಯಜಿಸಿಬಿಡ್ರಿ ಅಂಥೇಳಿ ಅದಕ್ಕೆ ಮಿಥ್ಯಾತ್ವದ ಆಶ್ರಯವಾಗಬಾರ್ದು, ಭಾವಾಸ್ತ್ರವನ್ನು ನಿಲ್ಲಿಸ್ಬೇಕಂತೇಳಿ ತಿಳಿಸ್ತಾರೆ. ಅರ್ಥ ಆಗ್ತಿಲ್ಲ? ಇನ್ನು ಮುಂದಿನ ಗಾಥ.